ಬಿಗ್ ಬಾಸ್ ಕನ್ನಡ ಸೀಸನ್ 12 ಈಗಾಗಲೇ ಫಿನಾಲೆ ಹಂತಕ್ಕೆ ಬಂದಿದೆ. ಸದ್ಯಕ್ಕೆ ಮನೆಯಲ್ಲಿರುವ 8 ಮಂದಿ ಸ್ಪರ್ಧಿಗಳ ಪೈಕಿ ಕ್ಯಾಪ್ಟನ್ ಧನುಷ್ ಅವರನ್ನು ಹೊರತುಪಡಿಸಿ ಇನ್ನುಳಿದ 7 ಮಂದಿಯೂ ಕೂಡ ಮನೆಯಿಂದ ಹೊರಬರುವುದಕ್ಕೆ ನಾಮಿನೇಟ್ ಆಗಿದ್ದಾರೆ. ಹೌದು, ಗಿಲ್ಲಿ, ಕಾವ್ಯ, ರಕ್ಷಿತಾ, ರಾಶಿಕಾ, ಅಶ್ವಿನಿ, ಧ್ರುವಂತ್ ಮತ್ತು ರಘು ಮನೆಯಿಂದ ಹೊರಬರುವುದಕ್ಕೆ ನಾಮಿನೇಟ್ ಆಗಿದ್ದಾರೆ. ಈ ವಾರ ಕಳೆದ್ರೆ ಇನ್ನೊಂದು ವಾರ ಮಾತ್ರ ಬಿಗ್ ಬಾಸ್ ಆಟ ನಡೆಯಲಿದೆ. ಈಗಾಗಲೇ 11 ಆವೃತ್ತಿಗಳನ್ನು ನಾವು ನೋಡ್ಕೊಂಡು ಬಂದಿದ್ದು, ಬಿಗ್ ಬಾಸ್ ಫಿನಾಲೆ ದಿನ ಟಾಪ್ 5 ಕಂಟೆಸ್ಟೆಂಟ್ಗಳು ಇರ್ತಾರೆ. ಸದ್ಯಕ್ಕೆ ಮನೆಯಲ್ಲಿ 8 ಮಂದಿ ಇದ್ದು 3 ಮಂದಿ ಎಲಿಮಿನೇಟ್ ಆಗಬೇಕಿದೆ. ಈ ವಾರ ಮಿಡ್ ವೀಕ್ನಲ್ಲಿ ಒಬ್ಬರು ಮನೆಯಿಂದ ಹೊರಬಂದ್ರೆ ವೀಕೆಂಡ್ನಲ್ಲಿ ಮತ್ತೊಬ್ಬರು ಮನೆಯಿಂದ ಹೊರಬರ್ತಾರೆ. ಮುಂದಿನ ವಾರ ಮಿಡ್ ವೀಕ್ನಲ್ಲಿ ಮತ್ತೊಬ್ಬರನ್ನ ಎಲಿಮಿನೇಟ್ ಮಾಡಬಹುದು ಅನ್ನೋ ಚರ್ಚೆಗಳು ನಡೀತಾ ಇದೆ. ಇದೀಗ ಮಿಡ್ ವೀಕ್ ಎಲಿಮಿನೇಷನ್ ಈಗಾಗಲೇ ನಡೆದು ಹೋಗಿದ್ದು, ಮಿಡ್ ವೀಕ್ ಎಲಿಮಿನೇಷನ್ನಲ್ಲಿ ಕಾವ್ಯ ಮನೆಯಿಂದ ಹೊರಬಂದಿದ್ದಾರೆ ಅನ್ನೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ವೈರಲ್ ಆಗ್ತಿದೆ. ಇದು ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಅನ್ನೋದನ್ನೇ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕಾವ್ಯ ಮನೆಯಿಂದ ಹೊರಬಂದಿದ್ದಾರೆ ಅನ್ನೋದು ಸತ್ಯಕ್ಕೆ ದೂರವಾದ ವಿಷಯ. ಹೌದು, ಕಾವ್ಯ ದೊಡ್ಡ ಮನೆಯಲ್ಲೇ ಇದ್ದು ತಮ್ಮ ಆಟವನ್ನ ಮುಂದುವರೆಸಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಾರ ಮಿಡ್ ವೀಕ್ ಎಲಿಮಿನೇಷನ್ ಇಲ್ಲ. ಮಿಡ್ ವೀಕ್ ಎಲಿಮಿನೇಷನ್ ಮುಂದಿನ ವಾರಕ್ಕೆ ಶಿಫ್ಟ್ ಆಗಿದೆ ಅನ್ನೋ ಮಾಹಿತಿಯು ಕೂಡ ಸಿಕ್ಕಿದೆ. ಹಾಗಾಗಿ ಈ ವಾರ ವೀಕೆಂಡ್ ಎಲಿಮಿನೇಷನ್ ಮಾತ್ರ ಇರಲಿದ್ದು, ಮಿಡ್ ವೀಕ್ ಎಲಿಮಿನೇಷನ್ ಮುಂದಿನ ವಾರ ನಡೆಯಲಿದೆ. ಇನ್ನು ಮತ್ತೊಂದು ಕಡೆ ಕಾವ್ಯ ಮತ್ತು ಗಿಲ್ಲಿ ಮಾತಾಡ್ತಿಲ್ಲ. ಹಾಗಾಗಿ ಬಿಗ್ ಬಾಸ್ ಏನಾದರೂ ಫ್ರ್ಯಾಂಕ್ ಎಲಿಮಿನೇಷನ್ ಮಾಡಿ ಗಿಲ್ಲಿಗೆ ಶಾಕ್ ಕೊಡ್ತಾರಾ ಅನ್ನೋದ್ರ ಬಗ್ಗೆಯೂ ಕೂಡ ಕ್ಯೂರಿಯಾಸಿಟಿ ಇದೆ. ಎಲ್ಲ ಮೂಲಗಳಿಂದ ಸಿಕ್ಕಿರೋ ಮಾಹಿತಿಯ ಪ್ರಕಾರ ಕಾವ್ಯ ಮನೆಯಿಂದ ಹೊರ ಬಂದಿಲ್ಲ ಅನ್ನೋದಂತೂ ಸತ್ಯ. ಇನ್ನು ಇದರ ಹೊರತಾಗಿ ಏನಾಗಿದೆ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಎಪಿಸೋಡನ್ನು ನೋಡಲೇಬೇಕು.